ನಗರದ ಅಶೋಕ್ ಬಾರ್ ಹಾಗೂ ಸಾಯಿ ಬಾರ್ನಲ್ಲಿ ನಡೆದ ಕೊಲೆ ಯತ್ನವನ್ನು ಖಂಡಿಸಿ ದಿನಾಂಕ 29ರಂದು ನಗರದ ಅಶೋಕ್ ಡಿಪೋದಿಂದ ಎಂ ಈರಣ್ಣ ವೃತ್ತದವರೆಗೆ ಪ್ರತಿಭಟನೆ ನಡೆಯಲಿದೆ ಎಂದು ಕರ್ನಾಟಕ ರಾಜ್ಯ the legend Tipu Sultan ಸಂಘದ ರಾಜ್ಯಾಧ್ಯಕ್ಷರಾದ ಸೈಯದ್ ರಶೀದ್ ಹೇಳಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ನಗರದ ಮಂಗಳವಾರ ಪೇಟೆ ಸಂಪೂರ್ಣ ಜನವಸತಿ ಪ್ರದೇಶವಾಗಿದ್ದು, ಇದು ನಗರದ ಹೃದಯ ಭಾಗವಾಗಿದೆ. ಸಾಯಿ ಬಾರ್ ಹಾಗೂ ಅಶೋಕ ಬಾರ್ಗಳಲ್ಲಿ ಮದ್ಯ ಸೇವನೆ ಮಾಡಿ ರಸ್ತೆಯಲ್ಲಿ ತಿರುಗಾಡುವ ಮಹಿಳೆಯರಿಗೆ ಹಾಗೂ ಸಾರ್ವಜನಿಕರಲ್ಲಿ ಅಸಭ್ಯವಾಗಿ ವರ್ತಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ರಸ್ತೆಯ ಅಕ್ಕಪಕ್ಕದಲ್ಲಿ ಮೂತ್ರ ವಿಸರ್ಜನೆ ಮಾಡುವುದಲ್ಲದೆ ಸಾರ್ವಜನಿಕರಿಗೆ ತೀವ್ರ ತೊಂದರೆ ನೀಡುತ್ತಿದ್ದು, ಸಾರ್ವಜನಿಕರು ಭಯಭೀತರಾಗಿದ್ದಾರೆ ಎಂದು ದೂರಿದರು. ಇಂತಹ ಘಟನೆಗಳು ಕಂಡುಬಂದಲ್ಲಿ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡಬೇಕು ಎಂದರು.
ಹಲವಾರು ಕೊಲೆ ಯತ್ನಗಳು ಆಗ್ಕತ್ತವೆ. ಅದಕ್ಕೂ ಕಾರಣ ನಮ್ಮ ಸಂಘ ಕಡೆಯಿಂದ ಒಂದು ಅಶೋಕ್ ಬಾರ್ ಮತ್ತು ಶ್ರೀ ಸಾಯಿ ಬಾರ್ ಕಡೆಯಿಂದ ಎರಡು ತಲುಕು ಹಿಂದಿನ 2 ವರ್ಷಗಳಿಂದ ನಾವು ಈ ಹೋರಾಟವನ್ನು ಮಾಡಕತ್ತೀವಿ. ಆದರೆ ಆ ಬಾರ್ನಲ್ಲಿ ಮೊನ್ನೆ ಒಂದು ಕೊಲೆ ಯತ್ನ ಆಗಿದೆ. ಆ ಆರೋಪಿಗಳು ನಾವೇ ಅರೆಸ್ಟ್ ಮಾಡಿ ನಾವು ಅಲ್ಲಿ ಕಳಿಸಿದ್ವಿ ಜೈಲಿಗೆ. ಇವಾಗ ಅವರು ಬಾರ್ ಶಾಪ್ ಅಲ್ಲಿಂದ ತೆಗಿಬೇಕಂತ ನಾವು ವಿಧಾನ ಬಗ್ಗೆ ನಾವು ಹೋರಾಟ ಮಾಡಕತ್ತೀವಿ. ನಮ್ಮೆಲ್ಲರಿಗೂ ಸಹಕಾರ ಬೇಕಾಗಿದೆ. ಇನ್ನೂ ಒಂದು ವಿಷಯ, ಇವಾಗ ನಾವು ನಿಮ್ಮ ಮುಖಾಂತರ ಎಲ್ಲ ಜನರಿಗೆ ಒಂದು ಮಾತು ಹೇಳೋದು ವಿಷಯ ಉದ್ದೇಶ ಏನಂದರೆ, ಇವಾಗ ಎಲ್ಲಂದ್ರೆ ಅಲ್ಲಿ ಯುವಕರು ಅದು ಗಾಂಜಾ ಹಲವಾರು ನಶೆಗಳು ಮಾಡಿ ಕೊಲೆ ಯತ್ನಗಳು ಮಾಡಕತ್ತಾರೆ, ಕೊಲೆ ಆಗ್ಕತ್ತವ. ಇದಕ್ಕೂ ಕಾರಣ ನಾವು ಎಲ್ಲರೂ ರಾಯಚೂರು ಜನರಿಗೆ ವಿಶೇಷವಾಗಿ ಇವರು ತಮ್ಮ ಮಕ್ಕಳನ್ನು ತಾವೇ ಒಂದು ಗೈಡ್ಲೈನ್ಸ್ನಾಗ ಒಂದು ಸ್ಪೆಷಲಿ ಒಂದು ಸಲಹೆ ಹೇಳಿ, ಈ ಥರ ಹುಡುಗರು ಬರಬಾರ್ದು, ಈ ಥರ ರಾತ್ರಿ ಎಲ್ಲಿ ಹೋಗ್ಕತ್ತಾರ ಎಲ್ಲಿಲ್ಲ ಅಂತ. ಇವಾಗ ಯಾವುದನ್ನ ಈ ಘಟನೆ ನಮ್ಮ ಮುಂದೆ ಆಗದಿದ್ದರೆ ನಾವು ಹೆಂಗ ಮಾಡಬೇಕು, ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಬೇಕು. ಎಲ್ಲ ಜನರಿಗೂ ಇದು ಕರ್ತವ್ಯ ಇದೆ. ಇವಾಗ ಎಲ್ಲ ಪೊಲೀಸವರೇ ಮಾಡೋಕ್ಕೂ ಸಾಧ್ಯ ಇಲ್ಲ. ಇವಾಗ ಅವ್ರಿಗೆ ಇನ್ಫಾರ್ಮೇಷನ್ ಮಾಡಿ ನಿಮ್ಮ ಮುಖಾಂತರ ಜನರಿಗೆ ಸ್ವಲ್ಪ ಒಂದು ಇದು ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಇದನ್ನು ಮಾಡಬೇಕಂತ ನಮ್ಮದು ವಿಚಾರ.
ಬಾರ್ಗಳ ಮುಂದೆ ಕೊಲೆ ಯತ್ನ ನಡೆದಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಿನಾಂಕ 20ರಂದು ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ವಿಎಸ್ ಯಲ್ಲಪ್ಪ, ತಿಮ್ಮಪ್ಪ ಸ್ವಾಮಿ, ಮಹಮ್ಮದ್ ಅನ್ಸರ್ ಕುರೇಶಿ ಸೇರಿದಂತೆ ಇತರರಿದ್ದರು.